Hi friends, welcome back to my YouTube channel Chaitra's art and craft zone. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಡಿಮೆ ಹೂವಲ್ಲಿ ಸಿಮ್ ದಂಡಿ ಹೇಗೆ ನೇಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ದಾರಾನ
ದಾರನ ಈ ಥರ ಸೇಫ್ಟಿಗೆ ಈ ಥರ ಯಾವುದಾದ್ರೂ ಕೊಂಡಿಗೆ ಹಾಕ್ಕೊಬೇಕು. ನಿಮ್ಮ ಮನೇಲಿ ಬೇಕಿದ್ರೆ ನೀವು ಯಾವುದಾದ್ರೂ ಸ್ಟ್ಯಾಂಡ್ನ ಇಟ್ಟು ಆ ಸ್ಟ್ಯಾಂಡ್ಗೆ ಈ ಥರ ದಾರನ ಇಟ್ಕೊ ದಾರನ ಹಾಕ್ಕೊಬೇಕು. ಈಗ ಉಳಿದಿರೋ ದಾರನ ಒಂದು ಮೊಳದಷ್ಟು ಉದ್ದ ಬಿಟ್ಟು ದಾರನ ಕಟ್ ಮಾಡಬೇಕು. ಈಗ ಆ ದಾರನ ಸ್ಟ್ರೇಟಾಗಿರ್ದಾರ ಈ ದಾರಕ್ಕೆ ನಾಟ್ ಹಾಕಬೇಕು. ಈಗ ತೋರಿಸ್ತಾ ಇದೆಯಲ್ಲ, ಈ ಥರ ಟೈಟಾಗಿ ನಾಟ್ ಹಾಕಬೇಕು. ಟೈಟ್ ಹಾಕಿಲ್ಲ ಅಂದರೆ ಬಿಚ್ಚುವಂತ ಹೋಗುತ್ತದು. ಈಗ ಟೈಟಾಗಿ ನಾಟ್ ಹಾಕೊಂಡ್ಮೇಲೆ ಈ ಥರ ಹಾಕ್ಕೊಬೇಕು. ಈಗ ನಿಮ್ಮ ತೋರಿಸ್ತಾ ಇದೆಯಲ್ಲ, ಹೀಗೆ ಇರಬೇಕು. ಈಗ ಮಧ್ಯದಲ್ಲಿ ದಾ ಎರಡು ದಾರದ ಮಧ್ಯದಲ್ಲಿ ಹೂವನ್ನ ಇಟ್ಟು ಅಂದರೆ ಸ್ವಲ್ಪ ಟೈಟಾಗಿ ತೊಗೊಂಡು ಈಗ ಪ ಮೊದಲಿನಾಗೆ ಇದನ್ನು ನಾಟ್ ಹಾಕಬೇಕು. ನಾಟ್ ಹಾಕೋದಕ್ಕೆ ಎರಡು ದಾರದ ಮಧ್ಯದಿಂದ ಈ ಥರ ದಾರ ಹಾಕಿ ಎರಡು ಮಧ್ಯದಿಂದ ಎಳಿ ಹಿಡಿದು ಎಳಿಬೇಕು. ನಾಟ್ ಆದಮೇಲೆ ಇವಾಗ ಮತ್ತೊಂದು ಮತ್ತೆ ಇನ್ನೊಂದು ಹೂವನ್ನ ಹಾಕ್ಕೊಬೇಕು. ಎರಡು ಈಗ ಹೂವನ್ನ ಟೈಟಾಗಿ ಇಟ್ಕೋಬೇಕು, ಇಲ್ಲಾಂದರೆ ಬಿಚ್ಕೊತ ಹೋಗುತ್ತದು. ಸೊ ಒಂದೊಂದೇ ಹೂವನ್ನ ಹಾಕ್ಕೊಂಡು ನಾಟ್ ಹಾಕ್ಕೊತ ಹೋಗಬೇಕು. ಸೊ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮ್ಮ ಹೆಣ್ಮಕ್ಳಿಗೆ ಒಂಥರ ಕ್ರೇಜ್ ಇದ್ದಂಗೆ. ಸೊ ಒಂದು ವಾರಕ್ಕಿಂತ ಮುಂಚೆನೇ ಅವರೆಲ್ಲ ಶಾಪಿಂಗು, ಡೆಕೋರೇಷನು ಅಂತೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಪೂಜೆಗೆ ಏನೇ ಡೆಕೋರೇಷನ್ ಮಾಡಿದರೂ ಸಹ ಹೂವು, ದಂಡಿ, ಹಾರ ಇಲ್ಲ ಅಂದರೆ ಪೂಜೆ ಇನ್ಕಂಪ್ಲೀಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಕಡಿಮೆ ಹೂವಲ್ಲಿ ಈಸಿಯಾಗಿ ಎಲ್ಲರೂ ಮನೆಯಲ್ಲೇ ಹೆಣ್ಕೋಬೋದಾದಂಥ ಪಟ್ಟಿ ದಂಡಿನ ತೋರಿಸ್ತಾ ಇದ್ದೀನಿ. ಸೊ ಯಾರು ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮತ್ತು ಕಮೆಂಟ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈ ದಂಡಿಗೆ ಜಾಸ್ತಿ ಹೂವೇನೂ ಬೇಕಾಗೋದಿಲ್ಲ. ಒಂದು ಹತ್ತರಿಂದ ಹನ್ನೆರಡು ಸೇವಂತಿಗೆ ಹೂವು, ಒಂದು ಹತ್ತರಿಂದ ಹನ್ನೆರಡು ಒಂದು ಗುಲಾಬಿ ಹೂವು ಇದ್ದರೆ ಸಾಕು. ಹಾಗೆ ಸೂಜಿ ಮತ್ತು ಒಂದಿಷ್ಟು ದಾರ ಸಾಕು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಒಂದೊಂದೇ ಹೂವನ್ನ ಹೀಗೆ ಎರಡು ದಾರದ ಮಧ್ಯೆ ಇಟ್ಟು ಟೈಟಾಗಿ ನಾಟನ್ನ ಹಾಕೋಬೇಕು. ಒಂದು ಹತ್ತರಿಂದ ಹನ್ನೆರಡು ಹೂವು ಹಾಕಿ ಸೊ ಫಿನಿಶ್ ಕೊಟ್ಬಿಟ್ರೆ ಸಾಕು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಈಗ ತಿರುಗಿಸಿದ್ರೆ ಹೀಗೆ ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಇದಾದಮೇಲೆ ನಮಗೀಗ ಇದಕ್ಕೆ ತೊಂಡ್ಲು ಬೇಕು. ಇದಿಷ್ಟೇ ಆದರೆ ಮುಗಿಯಲ್ಲ, ಇದಕ್ಕೆ ಎರಡು ತೊಂಡ್ಲನ್ನ ಕಟ್ಟಬೇಕು. ತೊಂಡ್ಲು ಇಲ್ಲ ಅಂದರೆ ಅದು ದಂಡಿ ಅಂತ ಅನಿಸ್ಕೊಳ್ಳಲ್ಲ, ಯಾಕಂದರೆ ದಂಡಿ ಅಂದರೆ ಎರಡು ತೊಂಡ್ಲನ್ನ ಬೇಕೇ ಬೇಕು. ಸೊ ತೊಂಡ್ಲು ಮಾಡ್ಕೊಳ್ಳೋದು ಹೇಗೆ ಅಂತ ಇವಾಗ ತೋರಿಸ್ತೀನಿ. ಈಗ ಸೂಜಿಗೆ ದಾರ ಪೊನ್ಸಿಟ್ಕೊಂಡಿದ್ದೀನಿ. ಈಗ ಸೂಜಿಗೆ ಮೊದಲು ಒಂದು ಸೇವಂತಿಗೆ ಹೂವನ್ನ ಹಾಕಿ ಮತ್ತು ಗುಲಾಬಿ ಹೂವನ್ನ ತಗೊಂಡು ಹೀಗೆ ತೋರಿಸ್ತಾ ಇದೀವಲ್ಲ, ಹೀಗೆ ಚುಚ್ಕೋಬೇಕು. ರೌಂಡಾಗಿ ಗುಲಾಬಿ ಹೂವನ್ನ ಹಾಕ್ಕೊತ ಹೋಗಬೇಕು. ಒಂದು ರೌಂಡ್ ಫುಲ್ ಆಗಬೇಕು. ಸೊ ಐದು ಗುಲಾಬಿ ಹೂವು ಹಾಕಿದರೆ ಒಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. ಸೊ ಈ ಇದಾದಮೇಲೆ ಮೇಲೆ ಇನ್ನೊಂದು ಸೇವಂತಿಗೆ ಹೂವನ್ನ ಹಾಕಿ ಇಳಿಸ್ಬೇಕು. ಈಗ ಮತ್ತೆ ಇನ್ನೊಂದು ರೌಂಡ್ ಗುಲಾಬಿ ಹೂವನ್ನ ಹಾಕ್ಕೋಬೇಕು. ಈಗ ತೋರಿಸ್ತಾ ಇದೀವಲ್ಲ ಹಿಂಗೆ ಐದು ಐದು ಗುಲಾಬಿ ಹೂ ಹಾಕಿ ಒಂದು ರೌಂಡನ್ನ ಕಂಪ್ಲೀಟ್ ಮಾಡಬೇಕು. ಇದ್ರ ಮೇಲೆ ಮತ್ತೆ ಇನ್ನೊಂದು ಸೇವಂತಿಗೆ ಹೂವನ್ನ ಹಾಕಿ ಇದನ್ನು ಇಳಿಸ್ಕೋಬೇಕು. ಇಷ್ಟಾದರೆ ತೊಂಡ್ಲು ಮುಗೀತು. ಸೊ ಸಿಂಪಲ್ ಆಗಿದೆ ಫ್ರೆಂಡ್ಸ್, ನೀವೇ ಮನೆಯಲ್ಲೇ ಮಾಡ್ಕೋಬೋದು. ಸೊ ಈ ಥರದ್ದು ಇನ್ನೊಂದನ್ನು ಹೆಣ್ಕೋಬೇಕು. ಸೊ ನಮ್ಮದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಈಗ. ಈಗ ಇದನ್ನು ಆಗಲೇ ಮಾಡಿದ್ವಲ್ಲ ನಾವು ಪಟ್ಟಿ, ಅದಕ್ಕೆ ಹಣೆ ಪಟ್ಟಿ, ಅದಕ್ಕೆ ಈಗ ಇದನ್ನು ಜೋಡಿಸ್ಬೇಕು. ಫೈನಲಿ ಇವಾಗ ಎರಡು ತೊಂಡ್ಲು ರೆಡಿಯಾಗಿದ್ದಾವೆ. ಇವೆರಡು ದಂಡಿನ ಈಗ ಹಣೆ ಪಟ್ಟಿಗೆ ಜೋಡಿಸ್ಬೇಕು. ಈಗ ತೋರಿಸ್ತಾ ಇದೀವಲ್ಲ ಫ್ರೆಂಡ್ಸ್, ಹೀಗೆ ಈ ಕಡೆ ಎರಡು ಹೂವಿನ ಬಿಟ್ಟು ಮಧ್ಯದಲ್ಲಿ ಇದನ್ನು ಕಟ್ಟಬೇಕು. ಆ ಕಡೆ ಎರಡು ಹೂವು, ಈ ಕಡೆ ಎರಡು ಡಿಸ್ಟೆನ್ಸ್ ಬಿಟ್ಟು ಮಧ್ಯದಲ್ಲಿ ಇದನ್ನು ಕಟ್ಟಬೇಕು. ಸ್ವಲ್ಪ ಟೈಟಾಗಿ ಕಟ್ಟಬೇಕು, ಇಲ್ಲಾಂದರೆ ತೊಂಡ್ಲು ಬಿಚ್ಚಿ ಬೀಳುತ್ತೆ. ಸೊ ಈಗ ಇನ್ನೊಂದು ತೊಂಡ್ಲನ್ನು ಕಟ್ತಾ ಇದ್ವಿ. ಸೊ ಈ ಕಡೆನೂ ಎರಡು ಹೂ ಡಿಸ್ಟೆನ್ಸ್ ಬಿಟ್ಟು ಮಧ್ಯೆ ಕಟ್ಟಬೇಕು ಎರಡು ಹೂವು. ಅದಾದಮೇಲೆ ಈ ಕಡೆ ಕಟ್ಟಬೇಕು. ಸೊ ಸ್ವಲ್ಪ ಟೈಟಾಗಿ ಕಟ್ಸಿ ಕಟ್ಟಿದರೆ ತುಂಬ ಒಳ್ಳೇದಿಲ್ಲ ಅಂದರೆ ಮಧ್ಯೆ ಬಿಚ್ಚಿ ಬಿದ್ದುಬಿಟ್ರೆ ಅದು ಬೇರೆಯೇ ಅರ್ಥ ಕೊಡುತ್ತೆ ಫ್ರೆಂಡ್ಸ್. ಸೊ ಇವಾಗ ಟೈಟಾಗಿ ಕಟ್ಟಿದ್ವಿ. ಸೊ ಇದಕ್ಕೆ ನಾವು ಈಗ ತೋರಿಸ್ತೀವಿ ನೋಡಿ. ಇದು ರಾಖಿ ಅಂತ ನಮ್ಮ ಕಡೆ ಕನ್ನಡಿ ಅಂತ ಕರೀತಾರೆ, ಇನ್ನೊಂದು ಕಡೆ ರಾಖಿ ಅಂತ ಕರೀತಾರೆ. ರಾಖಿ ಅಂದರೆ ರಕ್ಷಾಬಂಧನ ದಿನ ಕಟ್ಟೋ ರಾಖಿ ಅಲ್ಲ, ಇದು ದಂಡಿಗೆ ಕಟ್ಟುವಂಥ ರಾಖಿ ಅಥವಾ ಕನ್ನಡಿ. ಇದನ್ನು ನಾವು ಮಧ್ಯದಲ್ಲಿಟ್ಟು, ಹಣೆ ಪಟ್ಟಿಯ ಮಧ್ಯದಲ್ಲಿಟ್ಟು ಕಟ್ಟಬೇಕು. ಇದು ಡೆಕೋರೇಷನ್ಗೆ ಅಂತ ಕಟ್ಟೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ದೇವ್ರ ತಲೆ ಮೇಲೆ. ಸೊ ಇವಾಗ ಇದನ್ನು ಮಧ್ಯದಲ್ಲಿ ಕಟ್ಟಿದ್ಮೇಲೆ ಈಗ ಫೈನಲಿ ದಂಡಿ ಈ ಥರ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಿಮೆ ಹೂವಲ್ಲಿ ಈಸಿಯಾಗಿರುವಂಥ ದಂಡಿ ನಾನು ತೋರಿಸಿದ್ದೀನಿ. ಸೊ ಇದನ್ನ ಎಲ್ಲರೂ ಮನೆಯಲ್ಲೇ ರೆಡಿ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಲಿ ಮತ್ತು ನಿಮ್ಮನ್ನು ನಿಮ್ಮ ಫ್ಯಾಮಿಲಿಯನ್ನು ನೆಮ್ಮದಿಯಿಂದ ಕೈ ಹಿಡಿದು ನಡೆಸಲಿ ಅಂತ ಆಶಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಮುಂದೆ ಇನ್ನೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.